ಚಿಕ್ಕಮಗಳೂರಲ್ಲಿ ಮಳೆಯ ಆರ್ಭಟ ಮುಂದುವರಿತಾ ಇದೆ. ನಿರಂತರವಾಗಿ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಅಲ್ಲಿ ಕೆರೆ ಭರ್ತಿ ಆಗಿದೆ. ಸಹಜವಾಗಿ ಜನರಲ್ಲಿ ಆತಂಕ, ಆತಂಕ ಅಲ್ಲ, ಸಂತಸ. ಸೊ ಮಂಗಳೂರಿನಲ್ಲಿ ಮಳೆಯ ಆರ್ಭಟ ಮುಂದುವರಿತಾ ಇರುವಂಥ ಹಿನ್ನೆಲೆಯಲ್ಲಿ ಭಾರಿ ಮಳೆಗೆ ಈ ಹಿರೇಕೊಳಲೆ ಐತಿಹಾಸಿಕ ಕೆರೆ ತುಂಬಿ ಹರಿತಾ ಇರುವಂಥದ್ದು. ಸೊ ಸಂಪೂರ್ಣವಾಗಿ ತುಂಬಿ ಕೋಡಿ ಬಿದ್ದಿರುವಂಥದ್ದು ಹಿರೇಕೊಳಲೆ ಕೆರೆ. ಚಿಕ್ಕಮಗಳೂರು ನಗರಕ್ಕೆ ನೀರು ಒದಗಿಸುವಂಥ ದೊಡ್ಡ ಕೆರೆ ಇದು, ಐತಿಹಾಸಿಕ ಕೆರೆ. ನಿರಂತರವಾಗಿ ಮಳೆ ಆಗ್ತಾ ಇದೆ, ಮಳೆಯಿಂದಾಗಿ ತುಂಬಿದೆ ಅದು. ಸಹಜವಾಗಿ ಆ ಕೆರೆ ಈ ಒಂದು ಭರ್ತಿ ಆಗಿರುವಂಥ ಹಿನ್ನೆಲೆಯಲ್ಲಿ ಚಿಕ್ಕಮಗಳೂರಿನ ನಿವಾಸಿಗಳಲ್ಲಿ ಸಂತಸ ಮನೆ ಮಾಡಿದೆ. ವರ್ಷವಿಡೀ ಹಲವು ಬಡಾವಣೆಗಳಿಗೆ ಕುಡಿಯುವ ನೀರಿಗೆ ಈ ಕೆರೆ ಆಸರೆ ಆಗತ್ತೆ. ತುಂಬಿದ ಕೆರೆಯ ಸೌಂದರ್ಯವನ್ನು ನೋಡೋದಕ್ಕೆ ಅಲ್ಲಿರುವಂಥ ಜನರು ಕೂಡ ಬಂದಿದ್ದಾರೆ. ಸೊ ಗಿರಿ ಭಾಗದಲ್ಲಿ ಉತ್ತಮ ಮಳೆ ಆಗ್ತಾ ಇರುವಂಥ ಹಿನ್ನೆಲೆಯಲ್ಲಿ ಈ ಒಂದು ಕೆರೆ ಈಗ ಭರ್ತಿಯಾಗಿದೆ. ಚಿಕ್ಕಮಗಳೂರು ತಾಲೂಕಿನ ಪ್ರೇಕ್ಷಣೀಯ ಸ್ಥಳಗಳಲ್ಲಿ ಇದು ಕೂಡ ಒಂದು. ಈ ಒಂದು ಕೆರೆ ನೋಡಿ ಜನ ನೋಡೋಕೆ ಬರ್ತಾ ಇದ್ದಾರೆ. ಬೇಡಪ್ಪ, ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂತಂದರೆ ಏನು, ನೋಡೋದಕ್ಕೆ ಒಂಥರ ರಮಣೀಯ ದೃಶ್ಯಾವಳಿ ಇರಬಹುದು, ಬಟ್ ಆತಂಕ ಬೇಡ ಅಂಥೇಳಿ. ಯಾಕಂದರೆ ನಿರಂತರವಾಗಿ ಮಳೆ ಆಗ್ತಾ ಇದೆ. ಯಾವ ಟೈಮಲ್ಲಿ ದೊಡ್ಡ ದೊಡ್ಡ ಗಾತ್ರದ ಮರಗಳು ಬೀಳ್ತಾ ಇವೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದ್ದಕ್ಕಿದ್ದಾಗೆ ರಸ್ತೆಗಳು ಬಿರುಕು ಬೀಳ್ತಾ ಇದೆ. ನೀವು ಬಂದವರು ವಾಪಸ್ ಹೋಗದೆ ಆಗುವಂಥ ಪರಿಸ್ಥಿತಿ ಕೂಡ ಎದುರಾಗ್ಬಿಡುತ್ತೆ. ಸೊ ಹಂಗಾಗಿ ಈ ಟೈಮಲ್ಲಿ ಜನ ಬಹಳ ಅಂದರೆ ಬಹಳ ಎಚ್ಚರವನ್ನು ವಹಿಸಬೇಕು. ಬಹಳ ಮುಖ್ಯವಾಗಿ ಈ ಮಂಗಳೂರು ಭಾಗದವರು ಒಂದು ಸಲ ಮಳೆ ಎಂಟ್ರಿ ಕೊಡ್ತು ಆ ಭಾಗದಲ್ಲಿ ಅಂತಂದರೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಮಳೆ ಇರುತ್ತೆ. ಆತಂಕ ಜಾಸ್ತಿ ಇರೋದು ಅಲ್ಲೇ, ಕಾರವಾರ, ಈ ಮಲೆನಾಡು ಮತ್ತು ಈ ಚಿಕ್ಕಮಗಳೂರಲ್ಲಿ ಸಂಪೂರ್ಣವಾಗಿ. ಅಂದರೆ ಈಗ ಕಳೆದ ಒಂದು ವಾರದಿಂದ ನಿರಂತರವಾಗಿ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಐತಿಹಾಸಿಕ ಕೆರೆ ತುಂಬಿ ಹರಿತಾ ಇರುವಂಥದ್ದು, ಸಂಪೂರ್ಣವಾಗಿ ತುಂಬಿದೆ. ಸೊ ಚಿಕ್ಕ ಈ ಚಿಕ್ಕಮಗಳೂರು ನಗರಕ್ಕೆ ನೀರನ್ನು ಒದಗಿಸುವಂಥ ದೊಡ್ಡ ಕೆರೆ, ಅದನ್ನು ನೋಡೋದಕ್ಕೆ ಅಲ್ಲಿ ಅಕ್ಕಪಕ್ಕದಲ್ಲಿ ಇದ್ದವರು ಬರ್ತಾ ಇದ್ದಾರೆ, ನೋಡಿ ಸಂತಸ ಪಡ್ತಾ ಇದ್ದಾರೆ. ವರ್ಷವಿಡೀ ಹಲವು ಬಡಾವಣೆಗಳಿಗೆ ಆ ನೀರಿಗೆ, ಕುಡಿಯುವ ನೀರಿಗೆ ಆಸರೆ ಆಗ್ತಾ ಇರುವಂಥ ಕೆರೆ ಇದು ಈಗ ತುಂಬಿ ಹರಿತಾ ಇರುವಂಥದ್ದು. ನೋಡಿ ಅಲ್ಲಿ ಏನೋ ಡ್ಯಾಮೇಜ್ ಆಗಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.